1961ರ ಕಾಯ್ದೆಯ ಪ್ರಕಾರ ತಹಶೀಲ್ದಾರರ ಅಧಿಕಾರ ಮತ್ತು ಕಾರ್ಯಗಳು. ಕಲಂ 112/a. ಭೂಮಾಲೀಕ ಮತ್ತು ಗೇಣಿದಾರನ ನಡುವಿನ ಗೇಣಿಗೆ ಸಂಬಂಧಿಸಿದ ವಿವಾದಗಳನ್ನು ಇತ್ಯರ್ಥ ಮಾಡುವುದು. ಗೇಣಿದಾರನಿಗೆ ಸಲ್ಲಿಸಬೇಕಾಗಿರುವ ಪರಿಹಾರ ನಿರ್ಧರಿಸುವುದು. ಹೆಚ್ಚುವರಿ ಭೂಮಿಗಳನ್ನು ಸರ್ಕಾರಕ್ಕೆ ಸ್ವಾಧೀನಪಡಿಸಿಕೊಳ್ಳುವುದರ ಕುರಿತು ಘೋಷಿಸುವುದು. ವ್ಯವಹರಣೆ ಇತ್ಯರ್ಥದಲ್ಲಿರುವಾಗ ಗೇಣಿ ಸಂದಾಯ ಮಾಡಿದರೆ ಅಂಥ ಭೂಮಿಯನ್ನು ಭೂಮಾಲೀಕನು ಸ್ವಾಧೀನಕ್ಕೆ ತೆಗೆದುಕೊಳ್ಳುವಂತೆ ಆದೇಶಿಸುವಂತಿಲ್ಲ. ಮರಗಿಡಗಳಿಗೆ ಸಂಬಂಧಿಸಿದ ಪರಿಹಾರ ನಿಗದಿಪಡಿಸುವುದು. ರಕ್ಷಕ ಬಂದುಗಳ ದುರಸ್ತಿ ವೆಚ್ಚಕ್ಕಾಗಿ ಆದೇಶಿಸುವುದು. ಗೇಣಿದಾರ ವಾಸದ ಮನೆಯ ನಿವೇಶನ ಪಡೆದ ಕುರಿತು ಪ್ರಮಾಣಪತ್ರ ಘೋಷಣೆ. ಭೂಮಿಯ ಬೆಲೆಯನ್ನು ನಿರ್ಧರಿಸುವುದು. ನಿವೇಶನ ಅಥವಾ ಮನೆ ಕುರಿತು ಸ್ವಾಧೀನಕ್ಕೆ ಸಲ್ಲಿಸಿದ ಅರ್ಜಿಯ ಮೇಲೆ ಆದೇಶಿಸತಕ್ಕದ್ದು. ಬೆಳೆಗಳ ಮುಟ್ಟುಗೋಲು ವೆಚ್ಚಗಳು ಮತ್ತು ದಂಡಗಳನ್ನು ವಿಧಿಸುವುದು. ಗೇಣಿಯ ವಸೂಲಿ ಕುರಿತು ವಿಚಾರಣೆ ನಡೆಸಿ ಆದೇಶ ಮಾಡುವುದು. ಕಲಂ 47 ಮತ್ತು 48ರಲ್ಲಿ ಸಂದಾಯವಾಗಬೇಕಾದ ಮೊತ್ತ ನಿರ್ಧರಿಸುವಿಕೆ. ಒತ್ತುವರಿಗಳನ್ನು ನಿರ್ಧರಿಸಲು ವ್ಯವಸ್ಥೆ ಮಾಡುವುದು. ಅಧಿಭೋಗದಾರನೆಂದು ಗೇಣಿದಾರನಿಗೆ ಪ್ರಮಾಣ ಪತ್ರ ನೀಡುವುದು. ಈ ಕಾಯ್ದೆಯಲ್ಲಿನ ಇತರ ಕಾಯ್ದೆಗಳನ್ನು ಮಾಡುವುದು.